ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. Welcome to our channel. ಈ ಒಂದು 2024-25ನೇ ಸಾಲಿನಲ್ಲಿ 10ನೇ ತರಗತಿ ಗಣಿತ ವಿಷಯದಲ್ಲಿ ಕೆಲವೊಂದು ಕಲಿಕಾಂಶಗಳನ್ನು ಕೈ ಬಿಟ್ಟಿದ್ದಾರೆ. ಅದರಲ್ಲಿ ಸಮಾಂತರ ಶ್ರೇಣಿಯಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ಆದ ಕಾರಣ ನಾವು 2024-25ನೇ ಸಾಲಿಗೆ ಸಮಾಂತರ ಶ್ರೇಣಿ ಈ ಒಂದು ಪಾಠವನ್ನು ಇವತ್ತು ನಾವು ಅಧ್ಯಯನ ಮಾಡೋಣ. ಮತ್ತು ಇವತ್ತು ನಾವು 10ನೇ ತರಗತಿಯ ಗಣಿತ ವಿಷಯದಲ್ಲಿ ಘಟಕ 1 ಸಮಾಂತರ ಶ್ರೇಣಿಗಳ ಬಗ್ಗೆ ಅಧ್ಯಯನ ಮಾಡೋಣ. ಓಕೆನಾ? ಹಾಗಾದರೆ ಸಮಾಂತರ ಶ್ರೇಣಿ ಅಂದರೆ ಏನಪ್ಪ? ನೋಡ್ರಿ, ಶ್ರೇಣಿಯ ಮೊದಲ ಪದವನ್ನು ಹೊರತುಪಡಿಸಿ ಪ್ರತಿಯೊಂದು ಪದವನ್ನು ಪಡೆಯಲು ಅದರ ಹಿಂದಿನ ಪದಕ್ಕೆ ಒಂದು ನಿರ್ದಿಷ್ಟ ಸಂಖ್ಯೆಯನ್ನು ಕೂಡಿಸುವುದರಿಂದ ಪಡೆಯುವ ಸಂಖ್ಯಾಪಟ್ಟಿಯನ್ನು ನಾವು ಸಮಾಂತರ ಶ್ರೇಣಿ ಅಂತ ಕರಿತೀವಿ. ಹೌದಾ? ಸಮಾಂತರ ಶ್ರೇಣಿಯ ಒಂದು ಪದ ಮತ್ತು ಅದರ ಹಿಂದಿನ ಪದಗಳ ನಡುವಿನ ವ್ಯತ್ಯಾಸ ಸ್ಥಿರಾಂಕವಾಗಿದ್ದು ಅದನ್ನು ಸಾಮಾನ್ಯ ವ್ಯತ್ಯಾಸ ಅಂತ ಕರೀತಾರೆ. ಅದನ್ನು ನಾವು ಡಿ ಇಂದ ಸೂಚಿಸ್ತೇವೆ. ನೋಡ್ರಿ, ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಏನಿರುತ್ತೆ ರೀ? A, A plus D, A plus 2 D dash dash A plus n minus 1 bracket D ಅಂತ ನಾವು ಬರಿಬೋದು. ಮೊದಲನೇ ಪದ ಎ ಆದಾಗ ಸಾಮಾನ್ಯ ವ್ಯತ್ಯಾಸ ಡಿ ಆದಾಗ ಇರುವ ಸಮಾಂತರ ಶ್ರೇಣಿಯ ಎನ್ನನೇ ಪದ ಏನಾಗುತ್ತೆ ರೀ? A n is equal to A plus n minus 1 bracket D ಅಂತ ನಾವು ಬರಿತೀವಿ. ಹೌದಾ? ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ ಏನಾಗುತ್ತೆ ರೀ ಹಾಗಾದರೆ? S is equal to n by 2 into bracket 2a plus n minus 1 bracket D ಅಂತ ನಾವು ಬರಿಬೋದು. ಸ್ವಾಭಾವಿಕ ಸಂಖ್ಯೆಯ ಮೊದಲ ಎನ್ ಪದಗಳ ಮೊತ್ತ ಏನಾಗುತ್ತೆ ರೀ ಇಲ್ಲಿ? S n is equal to n into bracket n plus 1 divided by 2 ಅಂತ ಬರಿತೀವಿ. ನೆಕ್ಸ್ಟ್ ನೋಡ್ರಿ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ ಎಲ್ ಆಗಿದ್ದರೆ ಆ ಶ್ರೇಣಿಯ ಎಲ್ಲ ಪದಗಳ ಮೊತ್ತ S is equal to n by 2 into bracket A plus L ಅಂತ ನಾವು ಬರಿಬೋದು. ಓಕೆನಾ? ಇವಾಗ ನೋಡ್ರಿ, ಅಭ್ಯಾಸ 1.1 ನಾವು ಇವಾಗ ಅಭ್ಯಾಸವನ್ನು ಮಾಡೋಣ. ಈ ಕೆಳಗಿನವುಗಳಲ್ಲಿ ನೋಡ್ರಿ, ಈ ಕೆಳಗಿನ ಯಾವ ಸಂದರ್ಭಗಳಲ್ಲಿ ಕೊಟ್ಟಿರುವ ಸಂಖ್ಯಾಪಟ್ಟಿಯು ಸಮಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತದೆ ಮತ್ತು ಏಕೆ ಅಂತ ಕ್ವಶನ್. ಹೌದಾ? ಇದರಲ್ಲಿ ಒಂದನೇದು ನೋಡ್ರಿ, ಒಂದು ಟ್ಯಾಕ್ಸಿಯ ಬಾಡಿಗೆ ಮೊದಲ ಕಿಲೋಮೀಟರ್ಗೆ 15 ರೂಪಾಯಿ ಆಗಿದ್ದು ನಂತರದ ಪ್ರತಿ ಕಿಲೋಮೀಟರಿಗೆ ಎಷ್ಟಾಗಿರುತ್ತೆ? 8 ರೂಪಾಯಿ ಇರುತ್ತದೆ. ಇದು ಒಂದು ಸಮಾಂತರ ಶ್ರೇಣಿ ಆಗಿದೆ. ಹಾಗಿದ್ರೆ ಇದು ಕ್ವಶನ್ ರೀ ನಮಗೆ ಇವಾಗ. ಒಂದು ಟ್ಯಾಕ್ಸಿಯ ಬಾಡಿಗೆ ಮೊದಲ ಕಿಲೋಮೀಟ್ರಿಗೆ 15 ರೂಪಾಯಿ, ನಂತರದ ಪ್ರತಿ ಕಿಲೋಮೀಟ್ರಿಗೆ 8 ರೂಪಾಯಿ ಅಂತ ಇರುತ್ತೆ. ಇದು ಏನಪ್ಪ ಒಂದು ಸಮಾಂತರ ಶ್ರೇಣಿ. ಯಾಕೆ ಅಂತಂದರೆ ಟ್ಯಾಕ್ಸಿಯ ಬಾಡಿಗೆಯು ಮೊದಲ ಕಿಲೋಮೀಟರ್ಗೆ 15 ಆಗಿದ್ದು ನಂತರದ ಪ್ರತಿ ಕಿಲೋಮೀಟರ್ಗೆ 8 ರೂಪಾಯಿನಂತೆ ಹೆಚ್ಚಾಗುತ್ತಾ ಹೋಗುತ್ತದೆ. 15 ಅಂದರೆ ನೋಡಿರಿ, 15, 15ಕ್ಕೆ ಮತ್ತು 8 ಕೂಡಿಸ್ಬೇಕು, 23. 23ಕ್ಕೆ ಮತ್ತು 8 ಕೂಡಿಸ್ಬೇಕು, 31 ಆಗುತ್ತೆ. 31ಕ್ಕೆ ಮತ್ತೆ 8ನ್ನು ಕೂಡಿಸ್ತಾ ಹೋಗಬೇಕು. ಇದೇ ರೀತಿಯಾಗಿ 15, 23, 31, 39, ಇದೇ ರೀತಿಯಾಗಿ ಡ್ಯಾಶ್ ಡ್ಯಾಶ್ ಅಂತ ನಾವು ಬರಿತಾ ಇದ್ದೀವಿ. ಪ್ರತಿ ಪದದಿಂದ ಅದರ ಹಿಂದಿನ ಪದ ಕಳೆದಾಗ ಸಾಮಾನ್ಯ ವ್ಯತ್ಯಾಸ ಇಲ್ಲಿ ಎಷ್ಟಾಗಿರುತ್ತೆ? 8 ಆಗಿರುತ್ತೆ. ಆದ್ದರಿಂದ ಇದು ಒಂದು ಸಮಾಂತರ ಶ್ರೇಣಿ ಆಗಿದೆ ಅಂತ ನಾವು ಹೇಳ್ತೀವಿ. ನೆಕ್ಸ್ಟ್ ನೋಡ್ರಿ, ಒಂದು ನಿರ್ವಾತಗೊಳಿಸುವ ವಾಯುರೇಚಕ ಯಂತ್ರವು ಪ್ರತಿ ಸಲ ಸಿಲಿಂಡರ್ನಲ್ಲಿರುವ ಅನಿಲದ 1/4ರಷ್ಟು ಅನಿಲವನ್ನು ಹೊರತೆಗೆದರೆ ಉಳಿಯುವ ಅನಿಲದ ಪ್ರಮಾಣ ಎಷ್ಟು ಅಂತ ಕೇಳಿದ್ದಾರೆ ಇಲ್ಲಿ ಕ್ವಶನ್ನು. ಹಾಗಿದ್ದಾಗ V minus V by 4 ಅಂತ ಬರಿಬೇಕು. Is equal ಎಷ್ಟಾಗುತ್ತೆ ರೀ? ಇದು 4 ಪ್ಲಸ್ ಆದಾಗ 4 ವಿ ಮೈನಸ್ ವಿ ಅಂದಾಗ 3 ವಿ ಬೈ 4 ಆಗುತ್ತೆ. 3 ವಿ ಬೈ 4 ಮೈನಸ್ 3 ವಿ ಬೈ 4 ಇಂಟು 1/4ರಷ್ಟು ಅನಿಲನ ಹೊರ ತೆಗೆದ್ವಿ. ಇವಾಗ ಹೊರ ತೆಗೆದಾಗ ಏನಾಯ್ತು ರೀ? 3 ವಿ ಒಂದಲ್ಲೇ 3 ವಿ, ನಾಲ್ಕು ನಾಲ್ಕಲೆ 16 ಆಯಿತು. 3 ವಿ ಬೈ 4 ಮೈನಸ್ 3 ವಿ ಬೈ 16. ಇಲ್ಲಿ 16 ಲಾಸ್ ಆಗುತ್ತೆ ರೀ. ನಾಲ್ಕು ನಾಲ್ಕಲೆ 16, ನಾಲ್ಕು ಮೂರಲೆ 12 ವಿ ಮೈನಸ್ 3, 12ರಾಗ 3 ಹೋದ್ರೆ ಎಷ್ಟು ಆಯ್ತು ರೀ? 9 ವಿ ಬೈ 16. ಹಾಗಿದ್ದಾಗ ಶ್ರೇಣಿಯ ಪದಗಳು ಏನಾಗ್ತಾ ಇದೆ ಇಲ್ಲಿ? V 3 V by 4 comma 9 V by 16 comma dash dash. ಇದರಲ್ಲಿ D A2 minus A1, 3 V by 4 minus V is equal ಎಷ್ಟಾಗುತ್ತೆ ರೀ? ಮೈನಸ್ ವಿ ಬೈ 4 ಅನ್ನೋದು ಸಾಮಾನ್ಯ ವ್ಯತ್ಯಾಸ ಆಗ್ತಾ ಇದೆ ಇಲ್ಲಿ. D is equal to A3 minus A2, 9 V by 16 minus 3 V by 4. ಇದರಲ್ಲಿ ಇದನ್ನು ಕಳೆದಾಗ ಏನಾಯ್ತು ರೀ? ಮೈನಸ್ 3 ವಿ ಬೈ 16 ಆಗುತ್ತೆ. ಆದ್ದರಿಂದ ಇಲ್ಲಿ A2 minus A1 is not equal to A3 minus A2. ಸಾಮಾನ್ಯ ವ್ಯತ್ಯಾಸ ಸೇಮ್ ಆಗಿಲ್ಲ, ಇಲ್ಲಿ ಬೇರೆ ಬೇರೆ ಆಗಿದೆ. ಆದ್ದರಿಂದ ಇದು ಸಮಾಂತರ ಶ್ರೇಣಿ ಅಲ್ಲ ಅಂತ ನಾವು ಹೇಳ್ತೀವಿ. ಈಗ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನು ಹೇಳ್ತಾ ಇದೆ ಇವಾಗ? ಬಾವಿಯನ್ನು ತೋಡುವಾಗ ಮೊದಲ ಮೀಟರಿಗೆ 150 ರೂಪಾಯಿ, ನಂತರದ ಪ್ರತಿ ಮೀಟರಿಗೆ 50 ರೂಪಾಯಿನಂತೆ ಹೆಚ್ಚಾಗುತ್ತಾ ಹೋಗುತ್ತೆ ಅಂತ ಒಂದು ಕ್ವಶನ್ ಇದೆ. ಇದರಲ್ಲಿ ಏನಾಯ್ತು ರೀ? ಇಲ್ಲಿ ನೋಡ್ರಿ, ಇದು ಒಂದು ಸಮಾಂತರ ಶ್ರೇಣಿಯಾಗಿದೆ. ಯಾಕೆಂದರೆ ಬಾವಿಯನ್ನು ತೋಡಲು ಪ್ರತಿ ಕಿಲೋಮೀಟರಿಗೆ 50 ರೂಪಾಯಿ ಹೆಚ್ಚಾಗುತ್ತಾ ಹೋಗುತ್ತೆ. ಫಸ್ಟಿಗೆ ಎಷ್ಟಿದೆ ರೀ? 150 ರೂಪಾಯಿ ಐತಿ. 150ಕ್ಕೆ 50 ರೂಪಾಯಿ ಹೆಚ್ಚಾದರೆ ಎಷ್ಟಾಯಿತು? 200 ಆಯಿತು. 200ಕ್ಕೆ 50 ರೂಪಾಯಿ ಹೆಚ್ಚಾದರೆ 250. ಪ್ರತಿ ಪದದಿಂದ ಅದರ ಹಿಂದಿನ ಪದ ಕಳೆದಾಗ ಸಾಮಾನ್ಯ ವ್ಯತ್ಯಾಸ 50 ಆಗಿದೆ. ಆದ್ದರಿಂದ ಇದು ಒಂದು ಸಮಾಂತರ ಶ್ರೇಣಿ ಆಗಿದೆ ಅಂತ ನಾವು ಹೇಳ್ತೀವಿ. ಓಕೆನಾ?
ನೆಕ್ಸ್ಟ್ ಕ್ವಶನ್ ನೋಡ್ರಿ, ಆರಂಭಿಕ ಠೇವಣಿ 10,000 ರೂಪಾಯಿಗೆ 8% ಚಕ್ರ ಬಡ್ಡಿಯಂತೆ ಪ್ರತಿ ವರ್ಷ ಆಗುವ ಮೊತ್ತ ಎಷ್ಟು? ಅಸಲು ಎಷ್ಟಿದೆ ಇಲ್ಲಿ? 10,000 ರೂಪಾಯಿ. ರೇಟ್ ಆಫ್ ಇಂಟ್ರೆಸ್ಟ್ ಚಕ್ರ ಬಡ್ಡಿ ಎಷ್ಟು? 8 ರೂಪಾಯಿ. ಹಾಗಿದ್ರೆ ಮೊತ್ತ A is equal to P into bracket 1 plus R by 100 bracket raise to N ಅಂತ ಇದರ ಸೂತ್ರ ಬರಿಬೇಕು ನಾವು. ಹಾಗಿದ್ದಾಗ ಏನಾಯ್ತು ರೀ? ಆದ್ದರಿಂದ ಮೊದಲನೇ ವರ್ಷದ ಮೊತ್ತ A1 is equal to 10,000, P ಅಂದರೆ ಏನು ಬರೀತಾ ಇದೆ ಇಲ್ಲಿ? 10,000 ಬ್ರ್ಯಾಕೆಟ್ 1 ಪ್ಲಸ್ ಆರ್ ಅಂದರೆ ಎಷ್ಟಿದೆ ರೀ? 8% ಬೈ 100 ರೇಸ್ ಟು 1. ಮೊದಲನೇ ವರ್ಷ ಅಂದರೆ 1 ಅಂತ ಬರಿಬೇಕು. ನೆಕ್ಸ್ಟ್ ಎರಡನೇ ವರ್ಷದ ಮೊತ್ತ A2 is equal to 10,000 bracket 1 plus 8 by 100 raise to 2. ಮೂರನೇ ವರ್ಷ A3 10,000 1 plus 8 by 100 raise to 3. ಇದೇ ರೀತಿಯಾಗಿ A1 A2 A3 dash dash ಬರಿತಾ ಹೋಗ್ತೀವಿ ನಾವು, ಹೌದಾ? 10,000 bracket 1 plus 8 by 100 raise to 1 raise to 2 raise to 3 plus dash dash dash. ಈ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಸ್ಥಿರಾಂಕ ಆಗಿಲ್ಲ, ಆದ್ದರಿಂದ ಇದು ಸಮಾಂತರ ಶ್ರೇಣಿ ಅಲ್ಲ ಅಂತ ನಾವು ಹೇಳ್ತೀವಿ, ಓಕೆನಾ? ಇವಾಗ ಎರಡನೇ ಕ್ವಶನ್, ಮೊದಲನೇ ಪದ ಎ ಸಾಮಾನ್ಯ ವ್ಯತ್ಯಾಸ ಡಿ ಈ ಕೆಳಗಿನಂತಿರುವ ಸಮಾಂತರ ಶ್ರೇಣಿಯ ಮೊದಲ 4 ಪದಗಳನ್ನು ಕಂಡುಹಿಡಿಯಿರಿ ಅಂತ question. A is equal to 10, D is equal to 10 ಆದಾಗ ಮೊದಲನೇ ಪದ 10, ಸಾಮಾನ್ಯ ವ್ಯತ್ಯಾಸ ಕೂಡ 10. A1 A2 A3 A4 dash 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 ಅಂತ ಬರೀತಾ ಇದ್ದೀವಿ. A2 ಅಂದರೆ 10 ಪ್ಲಸ್ 10 20, ನೆಕ್ಸ್ಟ್ 20 ಪ್ಲಸ್ 10 30, 30 ಪ್ಲಸ್ 10 ಎಷ್ಟಾಯ್ತು ರೀ? 40. ಆದ್ದರಿಂದ ಸಮಾಂತರ ಶ್ರೇಣಿಯ ಪದಗಳು ಎಷ್ಟರಲ್ಲಿ? 10 20 30 ಮತ್ತು 40 ಅಂತ 4 ಪದಗಳನ್ನು ಬರೀತಾ ಇದೆ. ಇಲ್ಲಿ ಎ ನೋಡಿರಿ, ಒಂದನೇ ಪದ -2 ಇದೆ, D is equal to 0, ಸಾಮಾನ್ಯ ವ್ಯತ್ಯಾಸ 0 ಆದಾಗ ಏನಾಯ್ತು ರೀ ಇಲ್ಲಿ ಪದಗಳು? -2 ಒಂದನೇ ಪದ -2, ಎರಡನೇ ಪದ ಕೂಡ -2ನೇ ಆಗುತ್ತೆ, ಯಾಕೆಂದರೆ ಸಾಮಾನ್ಯ ವ್ಯತ್ಯಾಸ 0 ಇರುತ್ತಲ್ಲ, 0 ಕೂಡಿಸಿದಾಗ -2ನೇ. ಮೂರನೇ ಪದ ಕೂಡ -2ನೇ ಆಗುತ್ತೆ, ನಾಲ್ಕನೇದು ಕೂಡ -2ನೇ ಆಗುತ್ತೆ. ಆದ್ದರಿಂದ ಸಮಾಂತರ ಶ್ರೇಣಿಯ ಪದಗಳು 4 ಪದಗಳನ್ನು ಬರೀರಿ ಅಂತ ಹೇಳಿದಾಗ ನಾವೇನಂತ ಬರೀತಾ ಇದ್ದೀವಿ ಇಲ್ಲಿ? -2 -2 -2 -2 dash dash dash, ಓಕೆನಾ? ಎ is equal to 4, ಮೂರನೇ question. D is equal to -3, ಸಾಮಾನ್ಯ ವ್ಯತ್ಯಾಸ -3 ಆಗಿದೆ ಇಲ್ಲಿ, ಓಕೆನಾ? ಇದೆ ಇಲ್ಲಿ, ಓಕೆನಾ? ಇಲ್ಲಿ ನೋಡಿರಿ, ಎ is equal to 4, D ಅಂದರೆ ಸಾಮಾನ್ಯ ವ್ಯತ್ಯಾಸ -3 ಇದೆ. ಹಾಗಿದ್ರೆ ಶ್ರೇಣಿಯ ಪದಗಳು ಏನಾಯ್ತು ರೀ? A1 A2 A3 A4 ಅಂತ ಬರೆದಾಗ A1 is equal to A is equal to 4. ಹಾಗಿದ್ದಾಗ A2 ಏನಾಗುತ್ತೆ ರೀ ಇಲ್ಲಿ? ಎ ಪ್ಲಸ್ ಡಿ ಅನ್ಬೇಕು. 4 ಪ್ಲಸ್ ಆಫ್ -3, ನಾಲ್ಕರಾಗ ಮೂರಾದ್ರೆ ಎಷ್ಟಾಯ್ತು ರೀ? 1. ಹಾಗಿದ್ದಾಗ A3 A plus 2D.
ಎರಡು ಸಲ ಡಿಯನ್ನು ಕೂಡಿಸ್ಬೇಕು. A plus two into bracket minus ಮೂರು, ನಾಲ್ಕರಲ್ಲಿ ಮೂರ ಎರಡಲ್ಲೇ ಮೈನಸ್ ಆರು, ನಾಲ್ಕರಲ್ಲಿ ನಾಲ್ಕು ಆರು ಕಳೆದಾಗ ಎಷ್ಟಾಯ್ತು ರೀ? ಮೈನಸ್ ಟು ಆಯಿತು. ಹಾಗಿದ್ದಾಗ ಎ ಫೋರ್ ಏನಾಯ್ತು ರೀ? ಎ ಪ್ಲಸ್ ತ್ರೀ ಡಿ, ನಾಲ್ಕು ಪ್ಲಸ್ ಮೂರು ಇಂಟು ಬ್ರ್ಯಾಕೆಟ್ ಮೈನಸ್ ಮೂರು, ನಾಲ್ಕು ಇಂಟು ಮೈನಸ್ ಒಂಬತ್ತು, ಮೈನಸ್ ಒಂಬತ್ತರಲ್ಲಿ ನಾಲ್ಕು ಹೋದರೆ ಮೈನಸ್ ಐದು ಉಳೀತು. ಆದ್ದರಿಂದ ಸಮಾಂತರ ಶ್ರೇಣಿಯ ಪದಗಳು ಏನಾಯ್ತು ರೀ ಇಲ್ಲಿ? ನಾಲ್ಕು, ಒಂದನೇ ಪದ ನಾಲ್ಕು, ಎರಡನೇ ಪದ ಒಂದು, ಮೂರನೇ ಪದ ಮೈನಸ್ ಎರಡು, ನಾಲ್ಕನೇ ಪದ ಎಷ್ಟಾಯ್ತು ರೀ? ಮೈನಸ್ ಐದಾಯಿತು. ಓಕೆನಾ? Next question, A is equal to minus ಒಂದು, ಡಿ is equal to ಒಂದು ಬೈ ಎರಡು ಆದಾಗ ನಾಲ್ಕು ಪದಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ ಇಲ್ಲಿ. ಓಕೆನಾ? ಎ is equal ಎಷ್ಟಾಯ್ತು ರೀ? ಮೈನಸ್ ಒಂದಾಯಿತು. ಡಿ is equal to ಒಂದು ಬೈ ಎರಡು. ಶ್ರೇಣಿಯ ಪದಗಳು A one, A two, A three, A four ಅಂತ ಬರೀತಾ ಇದ್ದೀವಿ. ನಾಲ್ಕು ಪದ ಬರೀಬೇಕು. ಹಾಗಿದ್ದಾಗ A one is equal to A is equal to minus ಒಂದು, ಒಂದನೇ ಪದ. ಹಾಗಿದ್ದಾಗ ನಾವು ಎ ಪ್ಲಸ್ ಡಿ ಮಾಡೋಣ ಇವಾಗ. ಎ ಪ್ಲಸ್ ಡಿ ಅಂದರೆ ಮೈನಸ್ ಒಂದು ಪ್ಲಸ್ ಆಫ್ ಒನ್ ಬೈ ಟು, ಎರಡು ಇಲ್ಲಿ ಲಸ ಎರಡು ಆಗುತ್ತೆ. ಎರಡು ಒಂದಲ್ಲೇ ಮೈನಸ್ ಎರಡು ಪ್ಲಸ್ ಒಂದು ಬೈ ಎರಡು. ಮೈನಸ್ ಎರಡರಲ್ಲಿ ಒಂದು ಹೋದರೆ ಎಷ್ಟು ಉಳೀತು ರೀ? ಮೈನಸ್ ಒಂದು ಬೈ ಎರಡಾಯಿತು. ಹಾಗಿದ್ದಾಗ ಎ ಟು ಎಷ್ಟಾಯ್ತು ರೀ? ಮೈನಸ್ ಒನ್ ಬೈ ಟು ಆಯಿತು. A three, A plus two D is equal to A ಎಷ್ಟಿದೆ ರೀ? ಮೈನಸ್ ಒಂದು, ಎರಡು ಇಂಟು ಬ್ರ್ಯಾಕೆಟ್ ಒಂದು ಬೈ ಎರಡು. ಈ ಎರಡಕ್ಕೆ ಎರಡು ಆಯಿತು. ಮೈನಸ್ ಒಂದು ಪ್ಲಸ್ ಒಂದು ಎಷ್ಟಾಯ್ತು ರೀ? ಝೀರೋ. ಓಕೆನಾ? A four is equal to A plus three D, ನಾಲ್ಕನೇ ಪದ ಮೈನಸ್ ಎ ಅಂದರೆ ಎಷ್ಟಾಯ್ತು ರೀ ಇಲ್ಲಿ? ಮೈನಸ್ ಒಂದು, ಮೂರು ಇಂಟು ಬ್ರ್ಯಾಕೆಟ್ ಡಿ ಎಷ್ಟಿದೆ ರೀ? ಒಂದು ಬೈ ಎರಡು. ಹಾಗಿದ್ದಾಗ ಮೈನಸ್ ಒಂದು ಪ್ಲಸ್ ಮೂರಲ್ಲಿ ಮೂರು ಬೈ ಎರಡು, ಇಲ್ಲಿ ಲಸ ಎರಡು ಆಗುತ್ತೆ ರೀ. ಎರಡು ಒಂದಲ್ಲೇ ಮೈನಸ್ ಎರಡು ಪ್ಲಸ್ ಮೂರು ಬೈ ಎರಡು ಎಷ್ಟಾಯ್ತು ರೀ? ಒಂದು ಬೈ ಎರಡಾಯಿತು. ಆದ್ದರಿಂದ ಸಮಾಂತರ ಶ್ರೇಣಿಯ ಪದಗಳು ಏನಿರ್ತಾವೆ ಇಲ್ಲಿ? ನಾಲ್ಕು ಪದಗಳು ಮೈನಸ್ ಒಂದು ಕಮ ಮೈನಸ್ ಒಂದು ಬೈ ಎರಡು comma zero comma one by two dash dash ಇರುತ್ತೆ. ಹಾಗಿದ್ದಾಗ ನೆಕ್ಸ್ಟ್ ಕ್ವಶನ್ ನೋಡಿರಿ. A is equal to minus 1.25, D is equal to 0.25 ಅಂತ ನೆಕ್ಸ್ಟ್ ಕ್ವಶನು. ನೆಕ್ಸ್ಟ್ ನೋಡಿರಿ, ಎ is equal to ಒಂದನೇ ಪದ ಏನಂದರೆ ಮೈನಸ್ 1.25, ಡಿ 0.25 ಸಾಮಾನ್ಯ ವ್ಯತ್ಯಾಸ ಆದಾಗ ಶ್ರೇಣಿಯ ಪದಗಳು A one comma A two comma A three comma A four ಅಂತ ಬರಿತಾ ಇದ್ದೀವಿ. ಇಲ್ಲಿ ಎ ಒನ್ ಅಂದರೆ ಎ ಅಂದರೆ ಒಂದನೇ ಪದ ಮೈನಸ್ 1.25, A two ಅಂದರೆ ಎ ಪ್ಲಸ್ ಡಿ, ಎಯನ್ನು ಡಿಯನ್ನು ಕೂಡಿಸಿದಾಗ ಎರಡನೇ ಪದ ಬರುತ್ತೆ ನಮಗೆ. ಮೈನಸ್ 1.25 ಪ್ಲಸ್ 0.25ನ್ನು ಕೂಡಿಸಿದಾಗ ನಮಗೆ ಎಷ್ಟಾಯ್ತು ರೀ? 25, ಇದು ಪ್ಲಸ್ ಇದು ಮೈನಸ್ ಆದಾಗ ಎಷ್ಟಾಯಿತು? ಮೈನಸ್ ಒಂದು ಉಳಿಯುತ್ತೆ. ಓಕೆನಾ? A three is equal to A plus two D ಆದಾಗ ಎ ತ್ರೀ ಬರುತ್ತೆ. ಓಕೆ, ಹೌದಾ?
ಈಗ ನೋಡಿರಿ, A three is equal A plus two D. A ಅಂದರೆ ಎಷ್ಟಿದೆ ರೀ ಇಲ್ಲಿ? ಮೈನಸ್ 1.25 ಪ್ಲಸ್ ಎರಡು ಡಿ ಎಷ್ಟಿದೆ ರೀ? 0.25. ಇಪ್ಪತ್ತೈದರಲ್ಲಿ ಎಷ್ಟಾಯಿತು? 0.50. ಮೈನಸ್ 1.25 ಪ್ಲಸ್ 0.50 ಅಂದಾಗ ಎಷ್ಟಾಯ್ತು ರೀ? ಮೈನಸ್ 0.75 ಆಯಿತು. A four is equal to A plus three D. A plus three D is equal to A ಅಂದರೆ ಎಷ್ಟಿದೆ ರೀ? ಮೈನಸ್ 1.25 ಪ್ಲಸ್ ಮೂರು ಇಂಟು ಬ್ರ್ಯಾಕೆಟ್ ಸಾಮಾನ್ಯ ವ್ಯತ್ಯಾಸ 0.25. ಮೈನಸ್ 1.25ದಲ್ಲಿ 0.25 ಮೂರಲೆ ಎಷ್ಟಾಯ್ತು ರೀ? 75ನ್ನು ಕಳೆದಾಗ ಎಷ್ಟು ಉಳಿಯುತ್ತೆ? Zero point minus 0.5 ಉಳಿಯುತ್ತೆ. ಆದ್ದರಿಂದ ಸಮಾಂತರ ಶ್ರೇಣಿಯ ಪದಗಳು ಏನಾಗ್ತಾ ಇದೆ ರೀ ಇಲ್ಲಿ? ಮೈನಸ್ ಒಂದು ಕಮ ಮೈನಸ್ 0.75 ಕಮ ಮೈನಸ್ 0.50, ಈ ಥರ ಸಮಾಂತರ ಶ್ರೇಣಿಯ ಪದಗಳಾಗುತ್ತೆ. ನೆಕ್ಸ್ಟ್ ಮೂರನೇ ಕ್ವಶನ್ ನೋಡ್ರಿ. ಕೆಳಗಿನ ಸಮಾಂತರ ಶ್ರೇಣಿಗಳಿಗೆ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸಗಳನ್ನು ಬರೆಯಿರಿ ಅಂತ ಕ್ವಶನ್. ಇಲ್ಲಿ ಏನಿದೆ ರೀ ಒಂದನೇ ಕ್ವಶನು? ಮೂರು ಕಮ ಒಂದು ಕಮ ಮೈನಸ್ ಒಂದು ಕಮ ಮೈನಸ್ ಮೂರು ಡ್ಯಾಶ್ ಡ್ಯಾಶ್. ಇಲ್ಲಿ ನೋಡ್ರಿ, ನಮಗೆ ಕ್ವಶನ್ ಏನಿದೆ? ಮೊದಲನೇ ಪದ ಎ ಮತ್ತು ಸಾಮಾನ್ಯ ವ್ಯತ್ಯಾಸ ಬರೆಯಿರಿ ಅಂತ ಕ್ವಶನ್. ಈ ಕ್ವಶನಲ್ಲಿ ಮೂರು ಒಂದು ಮೈನಸ್ ಒಂದು ಮೈನಸ್ ಮೂರರಲ್ಲಿ ಎ ಅಂದರೆ ಮೊದಲನೇ ಪದ. ಮೊದಲನೇ ಪದ ಎ ಎಷ್ಟಿದೆ ರೀ? ಮೂರು. ಇದು ಹೋಯ್ತು. ನೆಕ್ಸ್ಟ್ ಸಾಮಾನ್ಯ ವ್ಯತ್ಯಾಸ D is equal to A two minus A one. ಇದ್ದ ಎರಡನೇ ಪದದಲ್ಲಿ ಒಂದನೇ ಪದವನ್ನು ಕಳಿಬೇಕು ನಾವು. ಹಾಗಿದ್ದಾಗ ಒಂದು ಮೈನಸ್ ಮೂರು, ಡಿ ಅಂದರೆ A two minus A one ಎಷ್ಟಾಯ್ತು ರೀ? ಒಂದು ಮೈನಸ್ ಮೂರು ಆದಾಗ ಮೂರರಲ್ಲಿ ಮೈನಸ್ ಮೂರಲ್ಲಿ ಒಂದನ್ನು ಕಳೆದಾಗ ಎಷ್ಟು ಉಳಿಯುತ್ತೆ ರೀ? Minus two. ಹಾಗಿದ್ದಾಗ ಸಾಮಾನ್ಯ ವ್ಯತ್ಯಾಸ ಎಷ್ಟಾಯಿತು? D is equal to minus two ಅಂತ ನಾವು ಬರಿತಾ ಇದ್ದೀವಿ. ಓಕೆನಾ? ನೆಕ್ಸ್ಟ್ ಕ್ವಶನ್, ಮೈನಸ್ ಐದು ಮೈನಸ್ ಒಂದು ಮೂರು ಏಳು. ಇದರಲ್ಲಿ ಮೊದಲನೇ ಪದ ಮೈನಸ್ ಐದು ಆಗುತ್ತೆ. ಹಾಗಾದರೆ ಸಾಮಾನ್ಯ ವ್ಯತ್ಯಾಸ ಡಿ is equal to ಎರಡನೇ ಪದದಿಂದ ಮೊದಲನೇ ಪದವನ್ನು ಕಳಿಬೇಕು. ಹಾಗಿದ್ದಾಗ ಮೈನಸ್ ಒಂದು ಮೈನಸ್ ಆಫ್ ಮೈನಸ್ ಐದು. ನೋಡಿರಿ, ಮೈನಸ್ ಒಂದು ಒಂದು ಮೈನಸ್ ಇಂಟು ಮೈನಸ್ ಪ್ಲಸ್ ಐದು. ಐದರಲ್ಲಿ ಒಂದು ಹೋದರೆ ಎಷ್ಟು ಉಳಿತ್ರಿ? ನಾಲ್ಕು. ಸಾಮಾನ್ಯ ವ್ಯತ್ಯಾಸ ಎಷ್ಟಾಯ್ತಪ್ಪ ಇಲ್ಲಿ? ನಾಲ್ಕಾಯಿತು. Next question, one by two comma one by two comma one by two comma one by two ಆಯಿತು. ಇದರಲ್ಲಿ ಎ ಎಷ್ಟಿದೆ ರೀ? ಮೊದಲನೇ ಪದ ಒನ್ ಬೈ ಟು ಅಂತ ನಾವು ಬರೀತಾ ಇದ್ದೀವಿ. ಸಾಮಾನ್ಯ ವ್ಯತ್ಯಾಸ A two minus A one, D is equal to A two minus A one. One by two minus of one by two ಇದ್ದಾಗ ಇದು ಹೋಯಿತು, ಇದು ಹೋಯ್ತು, ಎಷ್ಟು ಉಳಿತು ರೀ? ಝೀರೋ. ಸಾಮಾನ್ಯ ವ್ಯತ್ಯಾಸ ಡಿ is equal to ಎಷ್ಟಾಯಿತು? ಝೀರೋ ಆಯಿತು. ಹಾಗಿದ್ದಾಗ next question, 0.6 comma 1.7 comma 2.8 comma three point 9. ಇದರಲ್ಲಿ ಮೊದಲನೇ ಪದ ಏನಿದೆ ರೀ? 0.6. A is equal to 0.6 ಆಯಿತು. ಸಾಮಾನ್ಯ ವ್ಯತ್ಯಾಸ A2 minus A1, 1.7 minus 0.6 ಆದಾಗ ಡಿ is equal to ಎಷ್ಟಾಯ್ತು ರೀ? 1.7ರಲ್ಲಿ 0.6ನ್ನು ಕಳೆದಾಗ 1.1 ಉಳಿಯುತ್ತೆ. ಓಕೆನಾ? ನೆಕ್ಸ್ಟ್ ನಾಲ್ಕನೇ ಕ್ವಶನ್ ನೋಡಿರಿ. ಇವುಗಳಲ್ಲಿ ಯಾವುವು ಸಮಾಂತರ ಶ್ರೇಣಿಗಳಾಗಿವೆ? ಸಮಾಂತರ ಶ್ರೇಣಿಗಳಾಗಿದ್ದಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ಅದರ ಮುಂದಿನ ಮೂರು ಪದಗಳನ್ನು ಬರೆಯಿರಿ. ಇದರಲ್ಲಿ ಯಾವ್ಯಾವ ಸಮಾಂತರ ಶ್ರೇಣಿ ಇದ್ದಾವು, ಅದನ್ನು ಸಮಾಂತರ ಶ್ರೇಣಿ ಇದ್ದರೆ ಅದರ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ಮುಂದಿನ ಮೂರು ಪದ ಬರೆಯಿರಿ ಅಂತ ಕ್ವಶನ್ ಇವಾಗ, ಹೌದಾ? ಒಂದನೇ ಕ್ವಶನ್ ನೋಡಿರಿ, 2, 4, 8, 16 ಅಂತ ಒಂದನೇ ಕ್ವಶನ್. ನೆಕ್ಸ್ಟ್ ಇದರಲ್ಲಿ ಸಾಮಾನ್ಯ ವ್ಯತ್ಯಾಸ ಅಂದರೆ ಏನಪ್ಪ? D is equal A2 minus A1 ಅಂತ. ನಾಲ್ಕರಲ್ಲಿ ಎರಡು ಹೋದರೆ ಎರಡು, ಎಂಟರಲ್ಲಿ ನಾಲ್ಕು ಹೋದರೆ ನಾಲ್ಕು, ನೆಕ್ಸ್ಟ್ 16ರಲ್ಲಿ ಎಂಟು ಹೋದರೆ ಎಂಟು. A2 minus A1, A3 minus A2, A4 minus A3, ಇವ್ಯಾವು ಸಾಮಾನ್ಯ ವ್ಯತ್ಯಾಸ ಸೇಮ್ ಆಗಿಲ್ಲ. ಇಲ್ಲಿ ಎಲ್ಲವೂ ಡಿಫ್ರೆಂಟ್ ಆಗಿದೆ. ಆದ್ದರಿಂದ ಪದಗಳ ಸಾಮಾನ್ಯ ವ್ಯತ್ಯಾಸ ಸಮಾನವಾಗಿಲ್ಲ, ಇದು ಸಮಾಂತರ ಶ್ರೇಣಿ ಆಗಿಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ಇಲ್ಲಿ ನೋಡ್ರಿ, ಯಾವ ಸಾಮಾನ್ಯ ವ್ಯತ್ಯಾಸ ಎರಡಾದರೆ ಇಲ್ಲೂ ಕೂಡ ಎರಡು ಎರಡೇ ಬರಬೇಕಾಗಿತ್ತು. ಇಲ್ಲಿ 2, 4, 8, 16 ಈ ಥರ ಬರ್ತಾ ಹೋಗುತ್ತೆ. ಆದ್ದರಿಂದ ಇದು ಸಮಾಂತರ ಶ್ರೇಣಿ ಆಗಿಲ್ಲ ಅಂತ ಹೇಳ್ಬೇಕು. ನೆಕ್ಸ್ಟ್ ಕ್ವಶನ್ ನೋಡಿರಿ, 2 ಕಮ 5/2 ಕಮ 3 ಕಮ 7/2. ಇದರಲ್ಲಿ ಎ ಒನ್ ಎಷ್ಟಿದೆ ರೀ? ಎರಡಿದೆ. ಎ ಟು ಎಷ್ಟಿದೆಪ್ಪ ಇಲ್ಲಿ? 5/2. ಎ ತ್ರೀ ಮೂರಿದೆ. ಎ ಫೋರ್ 7/2 ಇದೆ. ಹಾಗಿದ್ದಾಗ ಸಾಮಾನ್ಯ ವ್ಯತ್ಯಾಸ A2 minus A1, 5/2 minus ಎರಡು, ಇಲ್ಲಿ ಲಸ ಎರಡು ಆಗುತ್ತೆ. ಎರಡೇ ನಾಲ್ಕು, ಐದರಲ್ಲಿ ನಾಲ್ಕು ಹೋದರೆ 1/2. Next A3 minus A2, ಮೂರರಲ್ಲಿ 5/2ನ್ನು ಕಳೀತಾ ಇದ್ದೀವಿ. ಇಲ್ಲಿ ಸಹ ಕೂಡ ಎರಡಾಯಿತು. ಮೂರಲ್ಲಿ ಆರು, ಆರಲ್ಲಿ ಐದು ಆದರೆ 1/2. Next A4 minus A3, ಇಲ್ಲಿಯೂ ಕೂಡ ನೋಡಿರಿ, ಏಳು ಮೈನಸ್ 3/2, ಏಳರಾಗ ಆರು, 1/2. ಇವೆಲ್ಲವೂ ಸಮ ಇದೇನ್ರಿ? ಸಾಮಾನ್ಯ ವ್ಯತ್ಯಾಸ ಸೇಮ್ ಬರ್ತಾ ಇದೆ, ಒಂದೇ ಆಗ್ತಾ ಇದೆ, ಹೌದಾ? ಹಾಗಿದ್ದಾಗ ನಾವು ಇದು ಸಮವಾಗಿದೆ. ಎರಡು, 5/2, ಮೂರು, 7/2, ಇದು ಸಮಾಂತರ ಶ್ರೇಣಿ ಆಗಿದೆ. ಮುಂದಿನ ಮೂರು ಪದಗಳು ಬರೆಯಿರಿ ಅಂತ ಕ್ವಶನ್ ಇವಾಗ, ಹೌದಾ? ಇಲ್ಲಿ ನೋಡ್ರಿ, ಎ ಫೈವ್, ಈಗ ನಾಲ್ಕು ಪದಗಳಿದ್ದಾವೆ. ಮುಂದಿನ ಮೂರು ಪದಗಳು ಅಂತಂದರೆ A5, A6, A7 ಬರಿಬೇಕು ಇವಾಗ.
A four plus of D. A four ಎಷ್ಟಿದೆ ರೀ? 7/2 ಇದೆ. 7/2ಕ್ಕೆ ನಾವು ಸಾಮಾನ್ಯ ವ್ಯತ್ಯಾಸವನ್ನು ಕೂಡಿಸ್ಬೇಕಿಲ್ಲಿ. 7/2ಕ್ಕೆ 1/2ನ್ನು ಕೂಡಿಸಿದಾಗ ಎಷ್ಟಾಯ್ತು ರೀ? 8/2 ಆಯ್ತು. ಎರಡು ಒಂದಲೇ ಎರಡು, ನಾಲ್ಕಲೆ ಎಂಟು. ಇಲ್ಲಿ ಎ ಫೈವ್ ಎಷ್ಟಾಯ್ತು ರೀ? ನಾಲ್ಕು ಆಯಿತು. A six next. A five plus of D, ನಾಲ್ಕು ಪ್ಲಸ್ 1/2. ಎರಡಲಿ ಎರಡು ಎರಡು ಏನಾಯ್ತು ರೀ? ಇಲ್ಲಿ ಲಸ ಆಗುತ್ತೆ. ನಾಲ್ಕಳೆ ಎಂಟು, ಎಂಟು ಪ್ಲಸ್ ಒಂದು 9/2. ಎ ಆರನೇ ಪದ ಆಗುತ್ತೆ. ಎ ಏಳನೇ ಪದ ನೋಡಿರಿ, ಎ ಆರು ಪ್ಲಸ್ ಡಿ, 9/2 ಪ್ಲಸ್ 1/2 ಎಷ್ಟಾಯ್ತು ರೀ? 10/2. ಎರಡು ಒಂದಲೇ ಎರಡು, ಐದಲ್ಲೇ 10. ಹಾಗಿದ್ದಾಗ ಎ ಫೈವ್ ಎಷ್ಟಾಯ್ತು ರೀ? ನಾಲ್ಕು. ಎ ಸಿಕ್ಸ್ 9/2. ಎ ಏಳು ಎಷ್ಟಾಯಿತು? ಐದಾಯಿತು. ಓಕೆನಾ? ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಈ ಅಧ್ಯಾಯದ ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ. Okay, thank you.